ನನ್ನ ಮಾತಾಡಿಸ್ತಾ ಇರುವಾಗ ಇದರಲ್ಲಿ ಒಂದು ರೋಲ್ ಸುತ್ತ ನಿನಗೆ ಅವಕಾಶ ಐತೆ ಮಾಡಾಗ ಸಮಯ ಕೊಡ್ತೀರಾ ಅಂತ ಕೇಳಿದ್ರೆ ಓಕೆ ಅಂತ ಮಾಡಿದ್ದೀನಿ ಆದರೆ ಜನಗಳು ಜನ ಸ್ಪಂದನೆ ಆ ಥರ ಬರ್ತತ್ತಂತೇಳಿ ಆಸೆ ನೋಡ್ತಾ ಇದ್ದೀವಿ ಈ ಫಿಲಿಮ್ನಲ್ಲಿ ಬಹಳಷ್ಟು ಕಷ್ಟ ಬಿದ್ದಾರ ಪ್ರತಿಯೊಂದು ಆರ್ಟಿಸ್ಟು ಟೆಕ್ನಿಷಿಯನ್ಸು ಎಷ್ಟು ತುಂಬ ಕಷ್ಟ ಬಿದ್ದಾರಂದ್ರೆ ಸರಿಯಾದ ಟೈಮ್ಗೆ ಊಟನೂ ತಿಂದಿಲ್ಲ ಭಾಳ ಕಷ್ಟ ಬಿದ್ದು ಎಲ್ಲರೂ ಭಾಳ ದಿನಗಳಿಂದ ಕಷ್ಟ ಬಿದ್ದು ಈ ಸಿನಿಮಾಗ ಸಪೋರ್ಟ್ ಮಾಡಿದ್ದಾರ ಅವ್ರ ಪೇರೆಂಟ್ಸು ಅವ್ರ ಫ್ರೆಂಡ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ ಅದಕ್ಕೆಲ್ಲರಿಗೆ ನಾನು ಪ್ರತ್ಯೇಕ ಧನ್ಯವಾದಗಳು ತಿಳಿಸು ಮೀಡಿಯಾ ಮಿತ್ರರು ನೀವು ಒಂದು ಕಡೆ ಏನಾದರೂ ಸಾಧಿಸ್ಬೋದು ಅಂತೇಳಿ ಸ್ವೇಚ್ಛಾ ಟೀಮ್ಗೊಂದು ನಿಮ್ಮೆಲ್ಲ ಸಾಕಾರ ಹೇಳಿ ನಾನು ಆಶಿಸ್ತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ నమస్కారం నా హెసరు స్టార్ మస్తాన్ అంట నాను ఆంధ్రప్రదేశ్ ప్రకాశం జిల్లా మార్కా యాక్చువల్లీ నేను తెలుగులో ప్రీవియస్గా డిస్ట్రిబ్యూట్ నండి తెలుగులో చాలా సినిమాలు డిస్ట్రిబ్యూట్ చేశాను చాలా సినిమాలు నేను ఇక్కడ కర్ణాటక ఎందుకు రావాల్సి వచ్చింది అంటే చాలా సినిమా డిస్ట్రిబ్యూట్ చేస్తే నాకు రెండు సినిమాలు మాత్రమే లాభాలు తెచ్చిపెట్టినాయి అందులో ఒకటి శివన్న సినిమా ఆ రోజు నుంచి నేను శివన్న పెద్ద బిగ్ ఫ్యాన్ అయిపోయానండి తీస్తే సినిమా కన్నోలు తీయాలని నేను నిశ్చయించుకున్నాను అయితే ఒక మాట అండి ఫస్ట్ డెలివరీ గెట్స్ పెయిన్ ఆ పెయిన్ మేము భరించామండి ఇది స్వేచ్ఛ అనే సినిమాకు ముందు పడ్డ కష్టాలు చాలా ఉంటుంది ఆ పెయిన్ కాబట్టి నేను కానీ మా సురేష్ రాజు గారి ఫస్ట్ ఆ పెయిన్ భరించి ఆ పెయిన్ తట్టుకోలేక ఈ సార్ దగ్గరికి వెళ్ళాను ఈ సార్ దగ్గరికి వెళ్ళి ఆ సార్ కూడా ఆ పెయిన్ ఎక్కడ చెప్పాలంటే ఆయన మీద ఒక భారం వేశాను యాక్చువల్గా మొదటి కా యాక్చువల్గా ఒక తల్లి అనుకుంటుందండి మొదటి కాన్పులు ఫస్ట్ మొదటి కాన్పులు ఆ తల్లి అనుకుంటుంది ఆ పిన్స్ భరించలేక ఇంకా రెండో కాన్పు నా బొద్దు అనుకుంటుంది యాక్చువల్గా తల్లి కానీ అదే తల్లి మొదటి కాన్పు కన్నా తర్వాత రెండు మూడు నాలుగు అట్ల పదుల కన్నా తబులు ఉన్నారు నేనైతే మాత్రం ఇంక గొద్దు బాబు ఈ సినిమా అనుకున్నాను యాక్చువల్గా కానీ ఈ స్వేచ్ఛ రిలీజ్ ముందు ఇంకో రెండో సినిమాలు తయారయ్యాను ఇంకా మూడో సినిమాలు తయార్యాను కానీ నా ప్రతి సినిమా కన్న నుంచే మొదలు పెడతాయనేసి నేను ప్రామిస్ చేస్తున్నాను మా తరల ముద్దు బిడ్డ మా స్వేచ్ఛని మీరు ఆదరిస్తారని అదేవిధంగా పాత్రికే మిత్రులకి మీడియా మిత్రులకి వచ్చిన హితులకి సన్నిహితులకి అందరికీ మా సినిమాని సపోర్ట్ చేయాలని కోరుతూ ముగిస్తున్నాను సార్ టూ థౌజండ్ సిక్స్టీన్ సార్ తప్ప ನಿರ್ದೇಶಕ ನೀವು ಮಾತಿ ಕಾಯ್ತ ಇದಾಗಿ ಎಲ್ರಿಗೂ ನಮಸ್ಕಾರ ನಾಗೇಂದ್ರ ಸರ್ ತುಂಬಾ ಈ ತರ ಅರೇಂಜ್ ಮಾಡಿದ್ದೀರ ಅಂತ ಅಂದ್ಕೊಂಡಿರಲಿಲ್ಲ ಏನೋ ಟೆನ್ಷನ್ ಆಗಿದೆ ನಾನು ಮೊಬಲೇ ಧೀರವಾಗಿ ಹೇಳಿದೆ ನಿಮಗೆ ನನ್ನ ಮಕ್ಕಳ ಒಕ್ಕು ಮಾತಾಡ್ತಾರೆ ಬಗ್ಗೆ ಹೇಳ್ತಿದ್ದೀನಲ್ವಾ ಹೇಳಿ ನನ್ನ ಹೆಸರು ಸುರೇಶ್ ರಾಜು ಅಂತ ಸ್ವೇ ಡೈರೆಕ್ಟರ್ ತುಂಬಾ ಕಮ್ಮಿ ಮಾತಾಡೋದು ಸೊ ಅದಕ್ಕೆ ಟೆನ್ಷನ್ ಆಗ್ತಿದೆ ಸ್ವೇಚ್ಛಾ ಇದು ಆಕ್ಚುಲಿ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಅನ್ಕೊಂಡಿರೋ ಕತೆ ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟ್ ನರೇಟ್ ಮಾಡಿದ್ದು ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು ಸೊ ಆಮೇಲೆನೇ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ ಸೊ ಸರ್ ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛ ಅಂದರೆ ಆಕ್ಚುಲ್ ಮೀನಿಂಗ್ ಏನು ಅಂದರೆ ಫ್ರೀಡಮ್ ಅಂತ ಆ ಫ್ರೀಡಮ್ ಅಲ್ಲಿ ಈ ಕಥೆಯಲ್ಲಿರೋ ತಾಯಿ ಮಗು ಆಗಲಿ ಹೀರೋ ಹೀರೋಯಿನ್ ಆಗಲಿ ಪ್ರತಿಯೊಬ್ಬರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ ಸೊ ನೋಡೋಣ ನೆಕ್ಸ್ಟು ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರಾ ಅಂತ ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬ ಥ್ಯಾಂಕ್ಸ್ ಸರ್ ಈ ಮೀಟಿಂಗ್ನ ಎಲ್ಲಾರ್ಗೂ ರೀಚ್ ಮಾಡಿಸ್ತಾ ಇರೋವಂಥ ಬ್ರಿಡ್ಜಸ್ಸೇ ನೀವು ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಕ್ಚುಲಿ ಇದರಲ್ಲಿ ಆ ಥರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ ಅದ್ರ ಬಗ್ಗೆ ಏನೂ ಇಲ್ಲ ಬಟ್ ಏನು ಅಂದರೆ ಕ್ಲ್ಯಾಶಸ್ ಇದೆ ಸೊ ಆ ಕ್ಲಾಷಸ್ ಏನು ಆ ಪ್ಯಾರಲಲ್ ಸ್ಟೋರೀಸ್ ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ ಮುಂಚೆ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ ಸರ್ ಇದು ಕಿನಾರೆ ಮೂವಿ ದೇವರಾಜ್ ಪೂಜಾರಿ ಅವರ ಹತ್ರ ಮಾಡಿದ್ದೆ ಹಾಂ ಸರ್ ಸೊ ಅದಾದ ಮೇಲೆ ಇನ್ನೊಂದು ಸಿನಿಮಾಗೆ ಮಾಡಿದ್ದೆ ಅದು ರಿಲೀಸ್ ಆಗಿಲ್ಲ ಇನ್ನು ಹೌದು ಹೌದು ಸರ್ ಕತೆ ಸುರೇಶ್ ರೆಡ್ಡಿ ಸರ್ ಹಾಂ ಸರ್ ಕ್ಯಾಮ್ರಾಮು ಸತೀಶ್ ಅವ್ರಂತ ಸೊ ಅವರು ಇವತ್ತು ಬರಲಿಕ್ಕೆ ಆಗಲಿಲ್ಲ ಹಾಂ ಸರ್ ಥ್ಯಾಂಕ್ ಯು ಸೊ ಮಚ್ ಸೊ ದಯವಿಟ್ಟು ಹಾಂ ಸರ್ ಡಿಫ್ಯೂಸರ್ ಯೂಸ್ ಮಾಡಿದ್ದೀವಿ ಸರ್ ಹಾಂ ಹಾಂ ಸರ್ ಹೌದು ಯಾಕೆಂದರೆ ನಮಗೆ ಓಲ್ಡ್ ಟಿಂಟು ಬೇಕಾಗಿತ್ತು ಸೊ ಅದಕ್ಕೆ ಹಂಗೆ ಮಾಡಿ ಇಷ್ಟ ಆಯಿತಾ ಸರ್ ಥ್ಯಾಂಕ್ ಯು ಸೊ ಥ್ಯಾಂಕ್ ಯು ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಇಲ್ಲ ಇಲ್ಲ ಸರ್ ಇಂಟೆನ್ಶನಲ್ಲಿ ಏನು ಮಾಡಿಲ್ಲ ಸರ್ ಆಕ್ಚುಲಿ ಇವಾಗ ಅದನ್ನ ನೋಡಿದಾಗ ನಮಗೂ ಅನಿಸ್ತು ಬಟ್ ಆ ಖುಷಿ ಹಂಗೆ ಇತ್ತು ನಮಗೆ ಸೊ ಹಂಗೆ ಯೂಸ್ ಮಾಡಿದೆ ಬಟ್ ಏನೇ ತರದ್ದು ಕಾಂಟ್ರವರ್ಸಿ ತರ ಏನಿಲ್ಲ ಆಕ್ಚುಲಿ ಅದಕ್ಕೂ ಮುಂಚೆನೆ ಮಾಡಿದ್ವಿ ಇದನ್ನ ಬಟ್ ಅದು ರಿಲೀಸ್ ಆಯಿತು ಈ ಟೈಟಲ್ ನಾವು ಮುಂಚೆನೆ ಅನ್ಕೊಂಡಿತ್ತು ಏಯ್ಟೀನ್ ನೈನ್ಟೀನಲ್ಲೇ ಡಿಸೈನ್ ಮಾಡಿದ್ವಿ ಸೊ ಅದು ಆಚೆ ಬಂದಿರಲಿಲ್ಲ ಇವ್ರೆ ಸರ್ ಮಂಜು ಪದ್ಮನಾಭ ಅಂತ ಇಲ್ಲೇ ಇದ್ದಾರೆ ದಯವಿಟ್ಟು ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ರಿಲೀಸ್ ಬಂದ್ಬಿಟ್ಟು ಅನ್ಕೊಂತ ಇದೀವಿ ಸೊ ಇನ್ನ ಡೇಟ್ ಇವಾಗ ಅನೌನ್ಸ್ ಮಾಡಬೇಕು ಸರ್ ಸರ್ ಮೊದಲನೇದಾಗಿ ಸ್ಪಂದನಾ ಮೇಡಮ್ಗೆ ಬೇಬಿ ಶ್ರೀಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಸರ್ ಸೊ ಇದು ಹೆಂಗೆ ಅಂದ್ರೆ ಒಂದು ಸುಂದರವಾಗಿರುವಂಥ ಒಂದು ಜಾಗದಲ್ಲಿ ಒಂದು ಐದು ಕ್ಯಾರೆಕ್ಟರ್ನ ಇಟ್ಕೊಂಡು ಆಟ ಆಡಿರುವಂಥ ಸಿನ್ಮಾ ಸೊ ಇದರಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ಬಂದು ಹೋಗ್ತಾ ಇರುತ್ತೆ ಬಟ್ ಮೇನ್ ಇಂಪಾರ್ಟೆಂಟ್ಲಿ ಐದು ಕ್ಯಾರೆಕ್ಟರ್ಸ್ ಸರ್ ಪವಿತ್ರ ಅವರು ಅವರು ಇವತ್ತು ಶೂಟಲ್ಲಿ ಇದಾರೆ ಎಲ್ಲೋ ಇದಾರೆ ಸೊ ಅದಕ್ಕೆ ಬರ್ಲಿಕ್ಕಾಗಿಲ್ಲ ಹೌದು ಸರ್ ಸರ್ ಹೊಸದ್ ಏನಿದೆ ಅನ್ನೋದಕ್ಕಂತ ಅದನ್ನು ನೋಡ್ತಾ ಇದ್ದರೆ ನೀವು ಇನ್ವಾಲ್ವ್ ಆಗ್ತೀರಾ ಸರ್ ಆ ಕತೆ ಒಳಗಡೆ ಯಾಕೆ ಅಂದರೆ ಅವರವರ ಕತ್ ಇವಾಗ ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ನಮ್ಮ ಫ್ರೀಡಮ್ಗೋಸ್ಕರನೇ ಹೋರಾಡ್ತಿದ್ದೀವಿ ಸರ್ ನಾವು ಯಾರಿಗೂ ಸ್ಪೆಷಲ್ ಅಲ್ಲ ಬಟ್ ಆ ಕಥೆನ ತೋರಿಸೋ ಥರ ತೋರಿಸಿದ್ರೆ ಹಪ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಅದಕ್ಕೆ ಇದನ್ನ ಪ್ಲ್ಯಾನ್ ಮಾಡಿದೆ ಸರ್ ಎರಡು ಪ್ಯಾರಲಲ್ ಕತೆ ಲೈಕ್ ಏನಾದರೂ ಕನೆಕ್ಷನ್ಸ್ ಇದೆಯಾ ಇಲ್ವಾ ಇದ್ದರೆ ಏನು ಅನ್ನೋದು ಫೈನಲಿ ಟ್ವಿಸ್ಟು ನಿಮಗೆ ಕಂಪಲ್ಸರಿ ಇಷ್ಟ ಆಗಲ್ಲ ಅಷ್ಟು ಚೆನ್ನಾಗಿದೆ ಹಾಂ ಎರಡು ಕತೆ ಇದೆ ತಾಯಿ ಮಗುದು ನೀವು ನೋಡಿದ್ರಲ್ಲ ಟ್ರೈಲರಲ್ಲಿ ಅವ್ರದ್ದೇ ಪ್ಯಾರೋಲಿನ್ ಝೋನಲ್ಲಿದೆ ಸೊ ಹೀರೋ ಹೀರೋಯಿನ್ದೇ ಪ್ಯಾ ಪೇರೈನ್ ಕತೆ ಆ್ಯಂಡ್ ಫೈನಲಿ ಮ್ಯೂಸಿಕ್ ಡೈರೆಕ್ಟರ್ ಲೋಪಿ ಅವರು ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದೂ ನನ್ನ ಜೊತೆನೇ ಇದ್ರು ಸೊ ಅವರೇ ನಾಲ್ಕು ಸಾಂಗು ಲಿರಿಕ್ಕು ಕೊಟ್ಟವ್ರೆ ಮ್ಯೂಸಿಕ್ಕು ಅವರೇ ಮಾಡಿರೋದು ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಇನ್ನೊಂದು ಎರಡು ಸಾಂಗ್ ರಿಲೀಸ್ ಮಾಡಿಲ್ಲ ಡೇಟ್ ಅನೌನ್ಸ್ ಮಾಡ್ತೀವಿ ಸೊ ತುಂಬ ಥ್ಯಾಂಕ್ಸ್ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ನಿರ್ದೇಶಕರು ಕತೆಗೆ ನಿಮ್ಮ ಹಾಡುಗಳು ಎಷ್ಟು ಸೂಕ್ತವಾಗಿದೆ ಎಲ್ಲರೂ ನಮಸ್ತೆ ನನ್ನ ಹೆಸರು ಲೋಕಿ ತಲಸ್ಯ ಅಂತ ನಾನು ಸಕ್ರಿಯವಾಗಿ ತಿರ್ಕಿ ಸಿನಿಮಾಗಳಿಗೆ ಸಂಗೀತ ನಿರ್ದೇಶ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸ್ವೇಚ್ಛಾ ತುಂಬ ತುಂಬ ಹಿಂದಿನ ಜರ್ನಿ ನಮ್ಮದು ತುಂಬ ಹಿಂದೆ ಸ್ಟಾರ್ಟ್ ಆಗಿ ಜರ್ನಿ ಅದಕ್ಕೂ ಹಿಂದೆ ನಂದು ಸುರೇಶ್ ಅವ್ರದ್ದು ಜರ್ನಿ ಸಿನಿಮಾ ಬಗ್ಗೆ ತುಂಬ ಕ್ರೇಜ್ ಇಟ್ಕೊಂಡಿರೋ ವ್ಯಕ್ತಿ ತುಂಬ ಕಷ್ಟ ನನ್ನ ನಾನು ನೋಡಿರೋ ಕೆರಿಯರ್ ನೋಡಿರೋ ಡೈರೆಕ್ಟರ್ಲಿ ತುಂಬ ಸ್ಟ್ರಗಲ್ ಮತ್ತು ಅಷ್ಟು ಪ್ರೀತಿ ಸಿನಿಮಾ ಬಗ್ಗೆ ಇರೋದು ಸಾರಿಗೆ ಸರ್ ತುಂಬ ಚೆನ್ನಾಗಿದೆ ಕತೆ ಐ ಆಮ್ ಕೀಪ್ ಸೀಯಿಂಗ್ ಫ್ರಮ್ ಸೋ ಮಿನಿ ಸಿಕ್ಸ್ ಇಯರ್ಸ್ ನೀವು ಸಿಕ್ಸ್ ಸೆವೆನ್ ಸರ್ ಸಿನ್ಮಾ ಸಿನ್ಮಾ ಅದೇ ಪ್ರೋಸೆಸ್ ಹಂಗೆ ಇದೆ ಎರಡು ಕಾಲಘಟ್ಟದಲ್ಲಿ ನಡೆಯೋ ಕಥೆಗಳನ್ನ ಒಂದೇ ಸ್ಟೇಜಲ್ಲಿ ತಂದು ಕನೆಕ್ಟ್ ಮಾಡುವಂಥ ಒಂದು ಬ್ಯೂಟಿಫುಲ್ ಆಗಿದೆ ಎಂಡಿಂಗಂತೂ ನಿಮಗೆ ಪಾಸ್ಟು ಪ್ರೆಸೆಂಟಲ್ಲಿ ಎರಡು ಸ್ಟೋರಿ ನಡೆದು ಒಂದು ಕಡೆ ಬಂದು ನಿಂತಾಗ ನಿಮ್ಗೆ ಅದ್ಭುತವಾಗಿ ಫೀಲ್ ಆಗುತ್ತೆ ದಟ್ ಸೋ ಬ್ಯೂಟಿಫುಲ್ ಆ್ಯಕ್ಚುಲಿ ಆಮೇಲೆ ನನ್ನ ಹಾಡುಗಳು ಅದೇ ನಾವು ಎಲ್ಲೂ ಕೂಡ ಚಲನಚಿತ್ರದಲ್ಲಿ ಬರೋ ಸ್ಟೋರಿಗೆ ಪ್ಯಾನಲ್ ಆಗಿ ನಾವು ಹಾಡುಗಳು ಮಾಡಿದ್ದು ಯಾವುದು ಹಾಡು ಬೇರೆ ಥರ ಇರೋಲ್ಲ ಕತೆ ಒಳಗಡೆನೇ ಹಾಡುಗಳಿದೆ ಬಟ್ ಹಾಡು ಎಷ್ಟೇ ಚೆನ್ನಾಗಿ ಬಂದಿದ್ರು ಅದು ಕ್ರಿಯೇಟಿವ್ಗೆ ತುಂಬ ಇನ್ಸ್ಪೈರ್ ಮಾಡೋರು ತುಂಬ ಫ್ರೀಡಮ್ ಕೊಡೋರು ಮ್ಯೂಸಿಕ್ನ ತುಂಬ ಪ್ರೀತಿಸೋದವ್ರು ಎಲ್ಲ ಆ್ಯಕ್ಚುಲಿ ಸುರೇಶ್ ರೆಡ್ಡಿ ಸಾರು ನಮ್ಮ ಡಾರ್ಲಿಂಗು ಹೀರೋ ನಾ ಇವ್ರು ಮೂರು ಜನ ಒಟ್ಟಿಗೆ ಇತ್ತು ಓಟ್ ಸಿನಿಮಾದಲ್ಲಿ ಒಟ್ಟಿಗೆ ಇದ್ದಾರೆ ಅವತ್ತಿನ ಇವತ್ತವರೆಗೂ ಸೊ ಥ್ಯಾಂಕ್ ಯು ಹಾಡು ಚೆನ್ನಾಗಿ ಬರೋದಕ್ಕೆ ಕಾರಣ ಡೈರೆಕ್ಟರ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಹಾಂ ಸರ್ ನಾನು ಸ್ವಲ್ಪ ಬರಿತೀನಿ ಹಾಡು ಮಾಡ್ತಾನೆ ಬರಿತೀನಿ ಕೆಲವೊಂದು ಸಲ ಅದು ಓಕೆ ಅಂತ ಹೇಳಿದಾಗ ಮಾಡ್ಕೊಂಡು ಹೋಗ್ತೀವಿ

ಎಲ್ಲರಿಗೂ ನಮಸ್ಕಾರ ನಾನು ರೆಡ್ಡಿ ಅಂತ ನಾನು ನಾನು ಮೊದಲೇದಾಗಿ ಬರೀತಾ ಇದ್ದ ಕತೆ ಇದು ನಮ್ಮ ಜರ್ನಿಯಲ್ಲೇ ಒಂದು ನಾವೆಲ್ಲ ಒಂದು ಬಸ್ಸಲ್ಲಿ ಹೋಗುವಾಗ ಒಂದು ಯಾವ್ದೋ ಒಂದು ಒಂದು ಒಂದ್ ಕಡೆ ಒಂದು ಕಡೆ ಕೂತ್ಕೊಂಡು ನೋಡಿದಾಗ ಒಂದು ಚಿಚ್ಚು ಹುಡುಗಿ ಇದು ನೋಡುವಾಗ ನಮ್ಗೆ ಇನ್ಸ್ಪೈರ್ ಆಗಿ ಬರೋದಿರೋ ಇದು ಸುಮಾರು ಜನಗಳು ಸುಮಾರು ಪುಟಗಳು ಬರ್ಕೊಂಡಿರ್ತಾರೆ ಅದರ ಕತೆಗಳಲ್ಲಿ ಮುಗಿಯದಿರೋ ಒಂದು ಪುಟ ನಮ್ ಸ್ವೇಚ್ಛಾಗಿರುತ್ತೆ ಅಷ್ಟೇ ನಮ್ಮ ಕತೆಗೂ ಹೆಂಡ್ರು ಅಂತ ಇರಲ್ಲ ಮುಗಿಯದಿರೋ ಪುಟಾನೇ ನಮ್ಮ ಸ್ವೇಚ್ಛ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಾಲ್ಕೈನಾದರೂ ಸಾಕಲ್ವಾ ನಮ್ಮ ನಾಯಕನಾದ್ರು ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ಅಭಿನಯ ಅಭಿನಯದ ಬಗ್ಗೆ ತಂಡದ ಬಗ್ಗೆ ಮಾತು ಎಲ್ರಿಗೂ ನಮಸ್ಕಾರ ಟೈಮ್ ಮಾಡ್ಕೊಂಡು ಬಂದಿದ್ದ ಎಲ್ಲ ಮೀಡಿಯಾದವ್ರಿಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಸರ್ ಇದು ಅವರು ಆರ್ಟ್ ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ಪ್ಯೂರ್ ಪರ್ಫಾರ್ಮೆನ್ಸ್ ಆ್ಯಂಡ್ ಕತೆ ಓರಿಯೆಂಟೆಡ್ ಮಾಡೋಣ ಅಂತ ಇತ್ತಿತ್ತು ಆದರೆ ನೀವು ಸಾರೋಸು ಮತ್ತು ಅಂದರೆ ಗುಡ್ ಮೂಮೆಂಟ್ಸ್ ಎಲ್ಲ ತೋರ್ಸೋಕ್ಕೆ ಹಾಡುಗಳು ಎಲ್ಲ ಹೆಲ್ಪ್ ಆಗುತ್ತೆ ಸೊ ಹಂಗೆ ಪ್ಲ್ಯಾನ್ ಮಾಡ್ತಾ ಹೋದಾಗ ಈ ಸಿನಿಮಾದಲ್ಲಿ ಐದು ಹಾಡು ಮೂರು ಫೈಟ್ ಕೊರಿಯೋಗ್ರಾಫ್ ಆಯಿತು ಆವಾಗ ಕಷ್ಟ ಅಂತ ಹೇಳ್ತಿದ್ರಲ್ಲ ಪ್ರೊಡ್ಯೂಸರು ಅವಾಗ ಸಿಕ್ಕಿದ್ದು ನಾವು ಟೀಮೆಲ್ಲ ಇದ್ವಿ ಅವಾಗ ಸಿಕ್ಕಿದ್ದು ಮೊರಾರೆಡ್ಡಿ ಸರ್ ಮೊರಾರೆಡ್ಡಿ ಸರ್ ಸಿಕ್ಕಿದ್ಮೇಲೆ ನಾವೇನು ಕನಸು ಕಟ್ಕೊಂಡಿದ್ವಿ ಕಮರ್ಷಿಯಲ್ ಮೂವಿ ಆರ್ಟ್ ಮೂವಿ ಹೋಗ್ಬಿಟ್ಟು ಕಮರ್ಷಿಯಲ್ ಮೂವಿ ಆಯಿತು ಅದಕ್ಕೆ ಸರ್ ಹೆಲ್ಪ್ ಮಾಡಿದ್ರು ಮಸ್ತಾನ್ ಸರು ಡೇ ಒಂದಿಂದ ಡೇ ಒಂದಿಂದನೂ ನಮ್ಮ ಜೊತೆನೇ ಇದ್ರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ರು ಗುಡ್ ಪ್ರೊಡ್ಯೂಸರ್ಸ್ ಹ್ಯಾವ್ ಹವ್ ಗಾಡ್ ಆ್ಯಂಡ್ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕಂದ್ರೆ ಅವರು ಏನೋ ಖಾಲಿ ಹಾಳೆನ ತೊಗೊಂಬಂದ್ಬಿಟ್ಟು ಅವ್ರು ಬರೆದಿದ್ದನ್ನು ನಾನು ಮಾಡ್ತಿದ್ದೆ ಅಷ್ಟು ನೀಟಾಗಿ ಗೈಡ್ ಮಾಡ್ತಿದ್ದರು ಥ್ಯಾಂಕ್ ಯು ಸರ್ ಆಮೇಲೆ ಹೀರೋಯಿನ್ಗೂ ಕ್ರೆಡಿಟ್ಸ್ ಕೊಡಬೇಕು ಅವ್ರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಇತ್ತು ಅವ್ರಿಗೂ ಕ್ರೆಡಿಟ್ಸ್ ಕೊಡಬೇಕು ಆಮೇಲೆ ನಾನು ಸಿನಿಮಾ ನೋಡಿದ್ದೀನಿ ಮ್ಯಾಮ್ ಸ್ಪಂದನ ಮ್ಯಾಮ್ ಮತ್ತು ಬೇಬಿ ಶ್ರೀ ಅವರ ಪರ್ಫಾರ್ಮೆನ್ಸ್ ಟಾಪ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ಅವ್ರಿಗೆ ಡೇಟ್ ಡೇಟ್ ಇಲ್ಲ ಟೈಮ್ ಇಲ್ಲ ರಾತ್ರಿ ಎಲ್ಲ ಹೋಗಿದ್ದೀವಿ ಯಾವ ಟೈಮಲ್ಲಿ ಬೇಕು ಕೆಲಸ ಕೇಳಿದ್ದೀವಿ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಆಮೇಲೆ ಮೇನು ಎಲ್ಲ ಹುಟ್ಟಿದ್ದು ಕಥೆಯಿಂದ ಸುರೇಶ್ ರೆಡ್ಡಿ ಅವ್ರಿಗೆ ಥ್ಯಾಂಕ್ ಯು ಫಾರ್ ದ ಗುಡ್ ಸ್ಕ್ರಿಫ್ಟ್ ಯಾರಾದರೂ ಮಾಡ್ತಿದ್ದೀನಿ ಹಾಂ ಸರ್ ಹೇಳ್ತೀನಿ ಆಯ್ತಿನಿ ಫಸ್ಟ್ ಕ್ರೆಡಿಟ್ಸ್ ಕೊಟ್ಬಿಡಲ್ಲ ಅಂತಿದ್ದೀನಿ ಹಾಂ ಓಕೆ ಸರ್ ಹಾಂ ಸರ್ ಸರ್ ಥ್ಯಾಂಕ್ ಯು ಸರ್ ನಾಗೇಂದ್ರ ಸರ್ ಥ್ಯಾಂಕ್ ಯು ಸರ್ ಲಾಸ್ಟ್ ಲಾಸ್ಟ್ ಮೋಮೆಂಟ್ ಇಲ್ಲಿ ಇರಲಿ ಸರ್ ಇರಲಿ ಸರ್ ರಿಯಾಲಿಟಿ ಸರ್ ಪಾತ್ರ ಬಂದ್ಬಿಟ್ಟು ಎರಡು ಪ್ಯಾರಲ ಕಾನ್ಸೆಪ್ಟ್ಸ್ ಇರುತ್ತೆ ಅದರಲ್ಲಿ ಒಂದು ನಂದು ಹೀರೋ ಹೀರೋಯ್ದು ಒಬ್ಬ ಕೂಲಿ ಕೆಲಸಕ್ಕಿರೋ ಹುಡುಗ ಮಹಾರಾಣಿ ಇಷ್ಟಪಡ್ತಾನೆ ಇಷ್ಟು ಹೇಳ್ಬೋದು ಸರ್ ಇವಾಗ ಅದು ಎಲ್ಲಿಗೆ ಟರ್ನ್ ಆಗುತ್ತೆ ಏನಾಗುತ್ತೆ ಅಂತ ಸಿನಿಮಾದಲ್ಲಿ ತುಂಬ ಡ್ರೀಟ್ ಇದೆ ಪ್ಲೇ ಇಷ್ಟು ನನ್ನ ಪಾತ್ರ ಆಮೇಲೆ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಬರೋಕ್ಕೆ ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದು ಸಲ ಥ್ಯಾಂಕ್ ಯು ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಥ್ಯಾಂಕ್ ಯು ಸರ್ ಸರ್ ಇಲ್ಲ ಸರ್ ತರ್ಡ್ ಫಿಲಮ್ ಸರ್ ರಿಲೀಸ್ ಆಗ್ತಿರೋದು ಫಸ್ಟ್ ಫಿಲಮ್ ಸರ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್ ಸರ್ ಜಲ್ಲಿ ಕಟ್ಟು ಅಂತ ಮಾಡಿದ್ದೀನಿ ಅದು ರಿಲೀಸ್ ಆಗಬೇಕು ಸರ್ ಅದು ಮಾರ್ಚಿಗೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅದು ಬಿಟ್ಟು ಯಥಾರ್ಥ ಅಂತ ಒಂದು ಮಾಡಿದ್ದೆ ಸರ್

ಈ ಒಂದು ಸುಂದರ ಕ್ಷಣಕ್ಕೆ ನೀವೆಲ್ರು ಬಂದಿರೋದು ನಂಗೆ ತುಂಬಾ ಖುಷಿ ಆಯ್ತು ಆ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಸ್ವೇಚ್ಛಾ ಅಂತ ಹೇಳಿದಾಗ ಅದ್ರ ಅರ್ಥ ಏನು ಅಂತ ನಂಗೆ ಅರ್ಥ ಆಗಿರ್ಲಿಲ್ಲ ಅಂದ್ರೆ ನನ್ನ ಮಿತಿ ಒಳಗೆ ಸ್ವೇ ಸ್ವೇಚ್ಛೆ ಮತ್ತೆ ಸ್ವತಂತ್ರ ಅಂದ್ರೆ ಏನು ಅನ್ನೋದು ಗೊತ್ತಿತ್ತು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ನಾನು ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿ ಅಂದ್ರೆ ಸಮಾನತೆಯ ಒಂದು ಬೇರು ಸ್ವತಂತ್ರ ಅಂತ ಅನ್ಕೊಂಡಿದ್ದೆ ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅಂದ್ರೆ ಸ್ವೇಚ್ಛೆ ಅಂತ ಹೇಳಿದ್ರೆ ಒಂದಿರಂಕುಶವಾ ಅಂತ ಅರ್ಥ ಆಗಿತ್ತು ಸ್ವೇಚ್ಛಾ ಅಂತ ಹೇಳಿದ್ರೆ ಏನು ಅನ್ನೋ ಕ್ವಶನ್ ನನ್ನ ತಲೆಯಲ್ಲೂ ಇತ್ತು ಯಾವಾಗ ಪ್ರತಿ ಸೀನ್ ಗಳನ್ನ ಮಾಡ್ತಾ ಹೋದಾಗ ನನ್ನ ಇವಳ ಬಾಂಡಿಂಗ್ ತುಂಬಾನೇ ಚೆನ್ನಾಗಿ ಆಗಿದೆ ಪ್ರತಿಯೊಂದು ಸೀನಲ್ಲೂ ಕೂಡ ಜೀವಿಸಿದೀವಿ ಅಂದ್ರೆ ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ ನಮ್ಗೆ ಕೊಟ್ಟಿದ್ರು ಕೂಡ ಡೈರೆಕ್ಟರು ಮತ್ತೆ ಅಲ್ಲಿರೋ ಲೊಕೇಶನ್ ಕೂಡ ನಿಜವಾದ ಸ್ಲಮ್ ಅಲ್ಲೇ ಹೋಗಿ ನಾವು ಮಾಡಿರೋದು ಅಲ್ಲಿ ಪರ್ಮಿಷನ್ ತಗೊಂಡು ಅದ್ ಮಾಡಿರೋದು ಅಂದ್ರೆ ಸ್ಲಮ್ ಅಂದ್ರೆ ಹೇಗಿರುತ್ತೆ ಅನ್ನೋದು ನಾನು ಈ ಸಿನಿಮಾದ ಮೂಲಕನೆ ನಾನು ನೋಡಿದ್ದು ಅಲ್ಲಿ ಕೊಚ್ಚೆಲ್ಲೇ ಓಡಾಡ್ತಿದ್ವಿ ಸ್ಲೀಪರ್ ಹಾಕೊಳಾಗಿರ್ಲಿಲ್ಲ ಈ ತರ ಎಲ್ಲ ಸೊ ಇವತ್ತು ನಾನು ಈ ಸಿನಿಮಾದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೇನ್ ಕಾರಣ ಸುರೇಶ್ ರೆಡ್ಡಿ ಅವರು ಯಾಕೆ ಅಂತ ಹೇಳಿದ್ರೆ ಒಂದು ಒಂದು ಸಂದರ್ಭದಲ್ಲಿ ಒಂದು ಒಂದ್ ಕಡೆ ಶೂಟಿಂಗ್ ನಡೀತಾ ಇರುತ್ತೆ ಅಲ್ಲೊಂದು ಸೀನ್ ನೋಡ್ತಾರೆ ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಲ್ಲಿ ಬಂದಿರ್ತಾರೆ ನಾನು ಅವ್ರನ್ನ ಫಸ್ಟ್ ನೋಡ್ತೀನಿ ಅಮ್ಮ ಅಮ್ಮನ್ ಸೀನ್ ಒಂದು ಸೆಂಟಿಮೆಂಟ್ ಸೀನ್ ಅಳೋ ಸೀನ್ ಆ ತರದ್ದೆಲ್ಲ ನೋಡ್ತಾರೆ ನನ್ನ ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ತಿರ್ತಾರೆ ನಾನು ಸೀನಿಗೆ ಹೋಗ್ತೀನಿ ಈ ತರನೇ ಆಗ್ತಿರತ್ತೆ ತ್ರೀ ಡೇಸ್ ಆ ತರ ಅನ್ಕೊಂಡು ಅದಾದ್ಮೇಲೆ ಊಟಕ್ಕೆ ಕೂತಾಗ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಮೇಡಮ್ ನಾನು ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು ಹಾ ಹೇಳಿ ಹೇಳಿ ನೀವು ತುಂಬಾ ಚಂದ ಆಕ್ಟ್ ಮಾಡ್ತೀರಾ ಮೇಡಮ್ ಆಕ್ಚುಲಿ ನಾನೊಂದ್ ಕತೆ ಮಾಡಿದೀನಿ ಪ್ರೊಡ್ಯೂಸರ್ ನ ಹುಡುಕ್ತಾ ಇದೀವಿ ಮಾಡಿದ್ರೆ ಆ ಸಿನಿಮಾದಲ್ಲಿ ನೀವ್ ಇರ್ತೀರ ಮೇಡಮ್ ಅಂತ ಈ ತರ ತುಂಬಾ ಜನ ಹೇಳಿದ್ದಾರೆ ನನ್ನ ಹತ್ರ ಬಂದು ಕೆಲವೊಂದೊಂದ್ ಆಗಿದೆ ಕೆಲವೊಂದೊಂದ್ ಆಗಿಲ್ಲ ಒಂದು ನಾಲ್ಕು ಮೂರಿಂದ ನಾಲ್ಕು ವರ್ಷದ ನಂತರ ಅವ್ರ ಕಡೆಯಿಂದ ಒಂದು ಫೋನ್ ಬರುತ್ತೆ ನಾನು ಮೊಬೈಲ್ ಚೇಂಜ್ ಮಾಡಿರ್ತೀನಿ ನಂಬರ್ ಇದಾಗಿರತ್ತೆ ಮೇಡಮ್ ನಾನು ಸುರೇಶ್ ಗೊತ್ತಾಯ್ತಾ ಅಂತಾರೆ ಅವಾಗ ಯಾರು ವಾಯ್ಸ್ ಕೇಳ್ದಾಗಿದೆ ಯಾರು ಗೊತ್ತಾಗ್ಲಿಲ್ಲ ಸಾರಿ ಆಮೇಲೆ ಹೇಳ್ಕೋತಾರೆ ಹಾ ಹೇಳಿ ಸುರೇಶ್ ಏನ್ ಹೀಗೆ ಫೋನ್ ಮಾಡಿದ್ರಿ ಮೇಡಮ್ ನಾನ್ ಹೇಳಿದ್ದೆ ಒಂದ್ ಮಾತ್ ಕೊಟ್ಟಿದ್ದೆ ಆ ಇವತ್ತು ಆ ಸಿನಿಮಾ ರೆಡಿ ಆಗ ಅಂದ್ರೆ ಕಾಸ್ಟಿಂಗ್ ನಡೀತಾ ಇದೆ ಆ ಬರ್ಬೋದಾ ಕತೆ ಹೇಳ್ಬೋದಾ ಅಂತ ನಮ್ಮ ಮನೆಗ್ ಬಂದ್ ಕತೆ ಹೇಳ್ತಾರೆ ನಿಜವಾಗ್ಲೂ ಅವ್ರ ಕತೆ ಹೇಳ್ದಾಗ ಅಂದ್ರೆ ಒಂದು ಪಾತ್ರವನ್ನು ನೋಡಿ ನನ್ ನನಗೆ ನಾನೇ ಅದು ಸೂ ಅದಕ್ಕೆ ಸೂಕ್ತ ಅಂತ ಅವತ್ತು ಅಂದ್ಕೊಂಡವ್ರು ನೆನ್ಪಿಟ್ಕೊಂಡು ನಮ್ಮ ಮನೆಗೆ ಬಂದು ಕತೆ ಹೇಳ್ತಾರೆ ಅಂದಾಗ ನಿಜವಾಗ್ಲೂ ಆರ್ಟಿಸ್ಟ್ ಇದಕ್ಕಿಂತ ಬಗ್ಗೆ ಬೇರೆ ಏನೂ ಇಲ್ಲ ಮತ್ತೆ ಅವ್ರು ಹೇಳ್ದ ಹಾಗೇನೆ ಸಿನಿಮಾದಲ್ಲೂ ಕೂಡ ಅದೇ ತರ ತಗೊಂಡು ಹೋಗಿದ್ದಾರೆ ಸೀನ್ಗಳು ಎಷ್ಟೋ ಸೀನಲ್ಲಿ ಅಂದರೆ ಇಬ್ರು ಕೂಡ ಗ್ಲಿಸರಿನ್ ಹಾಕೊಂಡಿಲ್ಲ ಆ ಸೀನೇ ಆಗಿತ್ತು ಅಷ್ಟು ಚೆನ್ನಾಗಿ ಬರ್ದಿದ್ರು ಜೀವಿಸಿದೀವಿ ಅಂತ ಹೇಳ್ಬೋದು ಥ್ಯಾಂಕ್ ಯು ಆಮೇಲೆ ಎಲ್ರಿಗೂ ಮುಟ್ಬೇಕು ಅಂದ್ರೆ ತುಂಬಾ ಒಳ್ಳೆ ಕಥೆಯನ್ನ ಇಟ್ಕೊಂಡು ಬಂದಿದ್ದಾರೆ ಅಹ್ ಇವತ್ತು ನಿಮ್ಗೆ ಗೊತ್ತಿದೆ ಎಷ್ಟೊಂದು ಕಾಂಪಿಟೇಷನ್ ಇದೆ ಅಂದ್ರೆ ಎಷ್ಟು ದೊಡ್ಡ ದೊಡ್ಡ ಸ್ಟಾರ್ ಗಳು ಕೂಡ ಸಿನಿಮಾಗಳು ಯಾವ ತರ ಆಗ್ತಾ ಇದೆ ಅಂತ ಬಟ್ ಮಾಧ್ಯಮ ಮಿತ್ರರ ಹತ್ರ ನಾನು ಕೇಳ್ಕೊಳ್ಳೋದ್ ಒಂದೇ ಎಲ್ರಿಗೂ ರೀಚ್ ಆಗೋ ತರ ನಿಮ್ ಸಪೋರ್ಟ್ ಬೇಕು ಕನ್ನಡ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಯಾವತ್ತು ಇದೆ ನಿಮ್ಮ ನಿಮ್ಮ ಕೈಲಾದಂತ ಪ್ರಯತ್ನ ಯಾವತ್ತೂ ಮಾಡ್ತಾನೇ ಇದ್ದೀರಾ ನೀವ್ ಯಾವತ್ತು ಆ ತರ ಬಿಟ್ಕೊಟ್ಟಿಲ್ಲ ಈ ಮೂಲಕ ನಾನು ನಾನು ಸರ್ ನನಗೆ ಫೋನ್ ಮಾಡಿ ಟ್ರೈಲರ್ ರಿಲೀಸ್ ಇದೆ ಅಂತ ಹೇಳಿದಾಗ ನಾನು ಫೋನ್ ಬಂದಾಗ ನಾನು ಫೋನ್ ಪಿಕ್ ಮಾಡಕ್ ಆಗಿರ್ಲಿಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೆ ನನ್ಗೆ ಎಷ್ಟೋ ಟೈಮ್ ಆದ್ಮೇಲೆ ಸುರೇಶ್ ಸರ್ ಫೋನ್ ಮಾಡಿದಾರಲ್ಲ ಅಂತ ಅಂದ್ರೆ ಏನೋ ಒಂದಿದೆ ಏನೋ ಒಂದ್ ಗುಡ್ ನ್ಯೂಸ್ ಇದೆ ಅಂತ ಯಾಕಂದ್ರೆ ಸಿಕ್ಸ್ ಇಯರ್ಸ್ ಇಂದ ವೈಟ್ ಮಾಡಿದೀವಿ ಸೀರಿಯಲ್ ಗಳು ಮಾಡಿದೀವಿ ತುಂಬಾ ಪಾತ್ರಗಳು ಮಾಡಿದೀವಿ ಅಂದ್ರೆ ಕೆಲವು ತುಂಬಾ ಕನೆಕ್ಟ್ ಆಗತ್ತೆ ಸೀರಿಯಲ್ ನನಗೆ ಅಷ್ಟು ಕನೆಕ್ಟ್ ಆಗಿರೋ ಒಂದು ಪಾತ್ರ ಅವತ್ತಿಂದ ಇವತ್ತರ್ನಿ ನಿಂತಿಲ್ಲ ಅಲ್ ಅದ್ರ ಮಧ್ಯದಲ್ಲಿ ಇಷ್ಟು ವರ್ಷದ ಹನ್ನೆರಡು ವರ್ಷದ ನನ್ನ ಜರ್ನಿಯಲ್ಲಿ ಮಧ್ಯ ಮಧ್ಯೆ ಕೆಲವು ಪಾತ್ರಗಳು ಬಂದ್ ಹೋಗತ್ತೆ ಆ ಪಾತ್ರದಲ್ಲಿ ಇದೊಂದು ಅಂತ ಹೇಳದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಪೂರ್ತಿಯಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡು ಜೀವಿಸಿರೋ ಒಂದು ಪಾತ್ರ ಇದು ಸ್ವೇಚ್ಛದಲ್ಲಿ ನಾನು ಮಾಡಿರೋ ಪಾತ್ರ ಅವ್ರ ಫೋನ್ ಬಂದಾಗ ನನಗೆ ಟೀ ಕುಡಿಯೋದಕ್ಕೆ ನಿಲ್ಲಿಸ್ತೀವಿ ನೋಡ್ತೀನಿ ಫೋನು ಬಂದಿತ್ತು ಫೋನು ಸರ್ ಹೇಳಿ ಏನು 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 ಅಂತ ಕ್ಯೂರಿಯಾಸಿಟಿ ಇಂದ ಕೇಳ್ತೀನಿ ಇಲ್ಲ ಈ ತರ ರಿಲೀಸ್ಗೆ ಹೊರಟಿದ್ದೀವಿ ಅಂದ್ರೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನಾನು ಫೋನ್ ಇಟ್ಟು ನಮ್ಮ ಕೈ ಇಟ್ಕೊಂಡು ಶಿಗು ಈ ತರ ರಿಲೀಸ್ ಆಗ್ತಿದೆ ಅಂತ ಅಂದ್ರೆ ಅಷ್ಟು ವೇಟ್ ಮಾಡ್ತಿದೀವಿ ಅಂದ್ರೆ ಪಾತ್ರ ಮಾಡಿರುವಂತ ಒಬ್ಬ ಕಲಾವಿದೆ ನಾನು ಆಗಿ ವೇಟ್ ಮಾಡ್ತಿದ್ವಿ ಅಂತ ಹೇಳಿದ್ರೆ ನಿಜವಾಗ್ಲು ಪ್ರತಿಯೊಬ್ಗೂ ಕನೆಕ್ಟ್ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬೇಕು ನಮಸ್ಕಾರ ಮೊನ್ನದಾಗಿ ನೀವೆಲ್ಲರೂ ಟ್ರೇಲರ್ನ ನೋಡಿದಿರಾ ಹಾಗೆ ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬಾ ಹಿರಿಯ ಧನ್ಯವಾದಗಳು ನಿಮ್ಮ ಟೈಮ್ ಅನ್ನ ನಮ್ಮ ಸ್ವೇಚ್ಛಾ ಕೊಟ್ಟಿದೀರ ಬಹುಶಃ ಬಹಳ ವರ್ಷಗಳ ಕನಸು ಸ್ವೇಚ್ಛಾ ಮೊದ್ಲು ನಾವು ಸ್ಕ್ರಿಪ್ಟನ್ನ ಅಥವಾ ನಮ್ಮ ಸ್ಟೋರಿಯನ್ನ ಡಿಸ್ಕಸ್ ಮಾಡಿದಾಗ ಐದು ವರ್ಷಗಳು ಕಳೆದಿರಬಹುದು ಐದು ವರ್ಷ ನಿಜವಾಗ್ಲೂ ನಿಜವಾಗ್ಲು ಅವರು ಹೇಳಿದಾಗೆ ಫಸ್ಟ್ ರಿಲೀಸ್ ಆಗ್ತದೆ ಅಂತಂದಾಗ ನಾನು ಅಮ್ಮ ಇಬ್ರುತ್ತಿದೀವಿ ಬಿಕಾಸ್ ಅಷ್ಟು ವರ್ಷಗಳು ನಾವೆಲ್ಲರೂ ವೇಟ್ ಮಾಡಿದೀವಿ ಅಹ್ ಮೇಲೆ ಬರಬೇಕು ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂಥ ಪಾತ್ರವನ್ನು ನಾನು ಮಾಡಿದ್ದೀನಿ ಈ ಪಾತ್ರ ಹೇಗೆ ಅಂತಂದ್ರೆ ಅಮ್ಮ ಏನು ಹೇಳ್ತಾರೆ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸುವಂತ ಒಂದು ಪಾತ್ರ ಅಂದ್ರೆ ನಾವು ಯಾರ ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನುವಂತ ಅಮ್ಮನ ಒಂದು ಮಾತನ್ನ ಅಮ್ಮ ಈ ರೀತರ ಆಗ್ಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ ಅಂದ್ರೆ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನ ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀವಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ತುಂಬಾ ಸ್ಟ್ರಾಂಗ್ ಮೈಂಡ್ಸೆಟ್ ಇರುವಂತಹ ಒಂದು ಪಾತ್ರನ ಮಾಡ್ತಾ ಇದೀನಿ ಸೋ ಮಚ್ ಸುರೇಶ್ ರೆಡ್ಡಿ ಸರ್ ಹಾಗೆ ಸುರೇಶ್ ಸರ್ ನನ್ಗೆ ಇಂಥ ಒಂದು ಅದ್ಭುತ ಪಾತ್ರಕ್ಕೆ ನಾನು ಜೀವನ ತುಂಬ್ತೀನಿ ಅಂತ ನಿಮ್ಮ ಮೈಂಡ್ ಅಲ್ಲಿ ಇದ್ ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಸ್ಪಂದನ ಅಮ್ಮ ಬಗ್ಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟೋ ಸೀನ್ಸ್ ಮಾಡುವಾಗ ನಾವು ಗ್ಲಿಸರಿನ್ ಕೂಡ ಯೂಸ್ ಮಾಡಿಲ್ಲ ಹಾಗೆ ಹತ್ತಿದೀವಿ ಬಿಕಾಸ್ ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಜೀವಿಸಿದೀವಿ ಪಾತ್ರವನ್ನ ಅಂದ್ರೆ ಮಾಡಿದೀವಿ ಅನ್ನೋದಕ್ಕಿಂತ ಆಕ್ಟಿಂಗ್ ಮಾಡಿದಿವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದೀವಿ ನಾವು ಸೊ ಇಂತಹ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಇವನ್ ಶೂಟಿಂಗ್ ಮಾಡುವಾಗಲೂ ಅಷ್ಟೇ ಬಹಳಷ್ಟು ಇದು ಅಂದ್ರೆ ವಿಂಡ್ ಎಫೆಕ್ಟ್ ಅಲ್ಲಿ ಮಾಡಿದೀವಿ ನಾಲ್ಕು ಟ್ಯಾಂಕರ್ ಗಿಟ್ಲೆ ನೀರನ್ನ ಇದ್ ಮಾಡ್ಕೊಂಡು ಶೂಟಿಂಗ್ ಮಾಡಿದೀವಿ ಅಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು ವಾಟರ್ ಎಫೆಕ್ಟ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಗಳನ್ನ ಕೂಡ ನಾವು ಯೂಸ್ ಮಾಡಿಬಿಟ್ಟು ಮೇಕಿಂಗ್ ಅಲ್ಲಿ ಒಂದು ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಅಲ್ಲೇ ಚಿತ್ರ ಬರಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ನ ಕೊಟ್ಟಿದ್ದೀವಿ ಸೊ ಅದರ ಅದರ ನಾವು ನಾವು ಹಂಡ್ರೆಡ್ ಪರ್ಸೆಂಟ್ ಡೆಫೋರ್ಸ್ನ ಕೊಟ್ಟಿದ್ದೀವಿ ಅದು ಅದರ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಆ್ಯಂಡ್ ಹಿತೇಶನ ಹಿತೇಶನ ಅನ್ವೇಷಣ ಸಾರಿ ಅನ್ವೇಷಣ್ಣ ಬಗ್ಗೆ ಹೇಳೋ ಆಗಿಲ್ಲ ಅವರ ಒಂದು ಡೆಡಿಕೇಶನ್ ಅವರ ಒಂದು ಎಫರ್ಟ್ಸ್ ಸಿನಿಮಾ ನೀವು ಟ್ರೇಲರ್ ನೋಡಿದ್ರೆ ಕಾಣ್ತಾ ಇದೆ ಫೈಟ್ಸ್ ಅಲ್ಲಿ ಆಗಿರಬಹುದು ಅಥವಾ ಒಂದು ಎಮೋಷನ್ ಮಾಡೋದಾಗಿರಬಹುದು ಅಂದ್ರೆ ಸ್ಯಾಂಡಲ್ವುಡ್ಗೆ ಇವಾಗ ಒಂದು ಭರವಸೆಯ ನಟನಾಗಿ ನೀವು ಎಂಟ್ರಿ ಕೊಡ್ಲಿ ಅಂತ ಒಂದು ವಿಶಸ್ ಇದೆ ಸೂಪರ್ ಆಗಿ ಮಾಡಿದಿರ ಅಣ್ಣ ಅಂಡ್ ಲೋಕಿ ಅಣ್ಣ ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ ನಾವು ಏನು ನಾವು ಆಕ್ಟ್ ಮಾಡಿದಿವಿ ನನ್ನ ಫಸ್ಟ್ ಸಾಂಗ್ ಕೇಳಿದಾಗ ಅಥವಾ ಶಾರ್ಟ್ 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 ಸೀನ್ಸ್ಗಳನ್ನ ನೋಡಿದಾಗ ನನ್ಸಿದು ಅಂದರೆ ನಾವು ಎಷ್ಟು ಪಾತ್ರಕ್ಕೆ ಜೀವನ ತುಂಬಿದೀವಿ ಅಷ್ಟೇ ಒಂದು ಎಕ್ಸ್ನ ಅವರು ಕೂಡ ಮಾಡಿದ್ದಾರೆ ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ ಥ್ಯಾಂಕ್ ಯು ಸೋ ಮಚ್ ಲೋಕಿಯಣ್ಣ ನಿಜವಾಗ್ಲೂ ತುಂಬ ಚೆನ್ನಾಗಿ ಮ್ಯೂಸಿಕ್ಸ್ಗಳು ಮೂಡ್ ಬಂದಿದೆ ಆ್ಯಂಡ್ ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮ್ರಾಮನ್ ಸರ್ ಆದಂತಹ ಸತೀಶ್ ಸರ್ನ ನಾನು ನೆನೆಸ್ಕೊಳ್ಳೇಬೇಕು ಬಿಕಾಸ್ ನಮ್ಮನ್ನ ತುಂಬ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕಾಣಿಸೋ ಅದಕ್ಕೆ ಅವರೇ ಒಂದು ಕಾರಣ ಆಗಿರ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸತೀಶ್ ಸರ್ ಅಂಡ್ ಮುರಾರೆಡ್ಡಿ ಸರ್ ಅಂಡ್ ಮಸ್ತಾನ್ ಸರ್ ನಮ್ಮ ಒಂದು ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು ಅಪ್ ಅಂಡ್ ಡೌನ್ಸ್ಗಳನ್ನ ನಾವು ನೋಡಿದಿವಿ ಬಟ್ ಎಲ್ಲ ಒಂದು ಟೈಮ್ಸ್ ಗಳಲ್ಲೂ ನಮಗೆ ಒಂದು ಬ್ಯಾಕ್ ಪಿಲ್ಲರ್ ಆಗಿ ಸಪೋರ್ಟಿವ್ ಆಗಿ ನಿಂತಿರುವಂಥದ್ದು ಮಸ್ತಾನ್ ಸರ್ ಅಂಡ್ ಮುರಾರೆಡ್ಡಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮ ಟೈಮ್ನ ತಗೊಂಡು ಇಲ್ಲಿ ಬಂದು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ ನಿಮ್ಮ ಈ ಸಪೋರ್ಟ್ ಜಾನಲ್ಲೇ ರಿಲೀಸ್ ಮಾಡುವಂತಹ ಪ್ಲಾನನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್